ಎಂ ಶಿವಣ್ಣವರು ಚುನಾವಣೆ ಸಂದರ್ಭ ಬಂದಾಗ ಯಾಕೆ ಭಾರತೀಯ ಜನತಾ ಪಕ್ಷವನ್ನ ಬದಲಾವಣೆ ಮಾಡಿದ್ರು, ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ರು?
ಎಲ್ಲರೂ ಕೂಡ ಒತ್ತಾಯ ಮಾಡ್ತಿದ್ರು, ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಶಿವಣ್ಣ ಅವರಿಗೆ ಟಿಕೆಟ್ ಕೊಟ್ರೆ ಒಳ್ಳೇದು ಅನ್ನೋದನ್ನು ಕೂಡ ಹೇಳ್ತಿದ್ರು, ಅದನ್ನು ಕೂಡ ಕೊಡ್ಲಿಲ್ಲ. ಮೋದಿ ಸರ್ಕಾರ ಮತ್ತೊಮ್ಮೆ ಬಂದ್ರೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡೇ ಮಾಡೋಕ್ಕೋಸ್ಕರವಾಗಿ ನಾವು ಬಂದಿದ್ವಿ, ಇದಕ್ಕೋಸ್ಕರವಾಗಿ ನಾವು ಸೀಟ್ಗಳನ್ನ ಪಡ್ಕೊಳ್ಬೇಕು ಅಂತ ಹೇಳೋದನ್ನ ಆ ಜನಗಳ ಹುಮ್ಮಸ್ಸು ಉತ್ಸಾಹ ನೋಡುವಾಗ ಸುನೀಲ್ ಬೋಸ್ ಅವರು ಗೆದ್ದೇ ಗೆಲ್ತಾರೆ ಅನ್ನೋ ಅಂತ ಸಂಪೂರ್ಣ ವಿಶ್ವಾಸ.
ಶ್ರೀನಿವಾಸ್ ಪ್ರಸಾದ್ ರವರ ಬೆಂಬಲಿಗರು ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ದಾರೆ. ಇದರಿಂದ ಎಷ್ಟು ಮಟ್ಟಿಗೆ ಪಕ್ಷಕ್ಕೆ ಒಳ್ಳೆದಾಗುತ್ತೆ?
ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನು ಮೀಸಲು ಕ್ಷೇತ್ರ ಇದೆ, ಈ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕನಿಷ್ಠ ಎಷ್ಟು ಲೀಡ್ ನಲ್ಲಿ ಗೆಲ್ತಾರೆ ಅಂತ ನಿಮ್ಮ ರಾಜಕೀಯ ಲೆಕ್ಕಾಚಾರ?
ಸುನೀಲ್ ಬೋಸ್ ಅವರು ಒಳ್ಳೆ ಮತಗಳ ಹಂತದಲ್ಲಿ ಗೆಲ್ತಾರೆ.
ಗ್ಯಾರಂಟಿ ಅಲೆಯ ಮುಖಾಂತರ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ ಮೊದಲ ವರ್ಷದಲ್ಲಿ ಲೋಕಸಭಾ ಚುನಾವಣೆ ಎದುರಾಗ್ತಾ ಇದೆ. ಅದರಲ್ಲೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಕ್ಷೇತ್ರ ವರುಣಾ ಕ್ಷೇತ್ರವನ್ನು ಒಳಗೊಂಡಿರ್ತಕ್ಕಂತಹ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಎಚ್ ಸಿ ಮಹದೇವಪ್ಪ ಅವರ ಪುತ್ರ ಸುನೀಲ್ ಬೋಸ್ರವರು ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ. ಸೊ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆದಂಥ ಬಳಿಕ ಸಾಕಷ್ಟು ರಾಜಕೀಯ ಬದಲಾವಣೆಗಳು ಈ ಭಾಗದಲ್ಲಿ ಆಗ್ತಾ ಇದೆ. ಯಾಕಂದರೆ ದಲಿತರೇ ಬಹುಸಂಖ್ಯಾತವಾಗಿ ಇರ್ತಕ್ಕಂಥ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಎಚ್ ಡಿ ಕೋಟೆ, ನಂಜನಗೂಡು, ಗುಂಡ್ಲುಪೇಟೆ, ವರುಣ, ಟಿ ನರಸೀಪುರ, ಚಾಮರಾಜನಗರ ಈ ಒಂದು ಕ್ಷೇತ್ರಗಳು ಸೇರ್ಕೊಳ್ತದೆ. ಸೊ ಎಚ್ ಡಿ ಕೋಟೆಯಲ್ಲಿ ಶಾಸಕರಾಗಿ, ಸಚಿವರಾಗಿ ಕೆಲಸ ಮಾಡಿದ್ರು. ಇತ್ತೀಚೆಗೆ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನ ಶಿವಣ್ಣ ಅವರು ಸೇರಿದರೆ ಅವರು ನಮ್ಮೊಟ್ಟಿಗೆ ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ನಿಮಗೆ ನನ್ನ ಮೊದಲ ಪ್ರಶ್ನೆ, ಬಿಜೆಪಿ ನಿಮಗೆ ಒಳ್ಳೆಯ ಸ್ಥಾನಮಾನಗಳನ್ನು ಕೊಟ್ಟಿತ್ತು, ಯಡಿಯೂರಪ್ಪನವರು ಬಲಭಾಗದಲ್ಲಿ ಕೂರಿಸ್ಕೋತಾ ಇದ್ರು. ಎಂ ಶಿವಣ್ಣವರು ಚುನಾವಣೆ ಸಂದರ್ಭ ಬಂದಾಗ ಯಾಕೆ ಭಾರತೀಯ ಜನತಾ ಪಕ್ಷವನ್ನು ಬದಲಾವಣೆ ಮಾಡಿದ್ರು, ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ರು ಅನ್ನೋ ಒಂದು ಪ್ರಶ್ನೆ ಇದೆ. ಅದಕ್ಕೆ ನಿಮ್ಮ ಉತ್ತರ ಬೇಕು.
ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸುಮಾರು 7 ವರ್ಷಗಳ ಕಾಲ ಕೆಲಸ ಮಾಡಿದೆ. ರಾಜ್ಯಾಧ್ಯಕ್ಷರಾಗಿ ಮನೆ ಯಡಿಯೂರಪ್ಪನವರು ಇದ್ದರು. ನನ್ನನ್ನು ಅತ್ಯಂತ ಗೌರವಯುತವಾಗಿ ಮನೆ ಯಡಿಯೂರಪ್ಪನವರು ನಡೆಸ್ಕೊಂಡ್ರು. ಮೈಸೂರು ಜಿಲ್ಲಾ ಗ್ರಾಮಾಂತರದ BJP ಅಧ್ಯಕ್ಷನಾಗೂ ಕೂಡ ಮಾಡಿದ್ರು. ಅದಾದ ನಂತರಕ್ಕೆ ಸರಿಸಮಾನವಾಗಿ ಸರ್ಕಾರ ರಚನೆ ಮಾಡಿದ ಮೇಲೆ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷನಾಗೂ ಕೂಡ ಮಾಡಿದ್ರು. ಇವೆಲ್ಲವನ್ನೂ ಕೂಡ ನನಗೆ ಸಮಾಧಾನ ತಂದಿತ್ತು. ಆದರೆ ನಾನು BJP ಸೇರಿದ ನಂತರ ಇತ್ತೀಚಿನ ದಿನಗಳಲ್ಲಿ ಮನೆ ವಿಜೇಂದ್ರ ಅವರು ಅಧ್ಯಕ್ಷರ ಆದಮೇಲೆ ಬದಲಾವಣೆಗಳನ್ನು ಕಾಣೋ ಸಂದರ್ಭ ಬಂತು. ಯಾಕೆ ಅಂತ ಹೇಳಿದ್ರೆ, ಅಧ್ಯಕ್ಷರಾದ ಮೇಲೆ ನಾನು ನಿರೀಕ್ಷೆ ಮಾಡಿದ್ದೆ, ನನ್ನ ಪಕ್ಷದಲ್ಲಿ ನಾನು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಅನುಗುಣವಾಗಿ ನನಗೆ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಉಪಾಧ್ಯಕ್ಷ ಸ್ಥಾನವನ್ನು ನೀಡ್ಬೋದೇನೋ ಅಂತ ಹೇಳಿ ನಾನು ನಿರೀಕ್ಷೆ ಇಟ್ಕೊಂಡಿದ್ದೆ. ಅದನ್ನು ಕೊಡಲಿಲ್ಲ. ಎಲ್ಲರೂ ಕೂಡ ಒತ್ತಾಯ ಮಾಡ್ತಿದ್ರು, ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಶಿವಣ್ಣವ್ರಿಗೆ ಟಿಕೆಟ್ ಕೊಟ್ಟರೆ ಒಳ್ಳೇದು ಅನ್ನೋ ಅಂಥದ್ದನ್ನು ಕೂಡ ಹೇಳ್ತಿದ್ರು, ಅದನ್ನು ಕೂಡ ಕೊಡಲಿಲ್ಲ. ಜೊತೆಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಮುದಾಯಕ್ಕೆ ಏನಾದ್ರೂ ಕೂಡ ಸಹಕಾರಿ ಆಗ್ತಿದೆ BJPಯಿಂದ ಅಂತ ಹೇಳಿದ್ರೆ ಅದನ್ನು ಕೂಡ ಸಹಕಾರಿ ಆಗಲಿಲ್ಲ.
ಸಫಾಯಿ ಕರ್ಮಚಾರಿ ಅಧ್ಯಕ್ಷರಾಗಿದ್ರಿ, ಅಷ್ಟು ವರ್ಷಗಳ ಕಾಲ BJPಲಿದ್ರಿ, ಅಷ್ಟೊಂದು ಬೈಠಕ್ಗಳಾಗುತ್ತೆ, BJP ಸಭೆಗಳಾಗುತ್ತೆ. ಅವಾಗ ನಿಮ್ಗೆ ಅನಿಸ್ಲಿಲ್ವಾ ದಲಿತರಿಗೆ BJP safe ಅಲ್ಲ ಅಂತ ನಿಮ್ಗೆ ಅನಿಸ್ಲಿಲ್ವಾ? ಇಷ್ಟೊಂದು ವರ್ಷಗಳು ಬೇಕಾಯ್ತಾ?
ನಾನು ಪ್ರತಿಯೊಂದನ್ನು ಕೂಡ ಗಮನಿಸ್ತಾ ಇದ್ದೆ. ನಾನು ಪ್ರಾರಂಭದಲ್ಲಿ ಸೇರ್ಕೊಂಡಾಗ ನಿರೀಕ್ಷೆ ಇಟ್ಕೊಂಡಿದ್ದೆ, ದಲಿತರಿಗೆ ಭಾರತೀಯ ಜನತಾ ಪಕ್ಷದಲ್ಲಿ ಸ್ಥಾನಮಾನಗಳು ಸಿಗ್ಬೋದು, ಗೌರವ ಸಿಗ್ಬೋದು, ಇವೆಲ್ಲವೂ ಸಿಗ್ಬೋದು ಅಂತೇಳಿ. ನಾನು ಮುಖ್ಯವಾಗಿ ಗಮನಿಸಿದ್ದೇನು ಅಂತ ಹೇಳಿದ್ರೆ, ಅನೇಕ ಬಾರಿ BJPಯಲ್ಲಿರ್ತಕ್ಕಂಥ MPಗಳು, ಪ್ರಮುಖ ನಾಯಕರುಗಳು, ನಾವು ಮೋದಿ ಸರ್ಕಾರ ಮತ್ತೊಮ್ಮೆ ಬಂದರೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡೇ ಮಾಡೋಕ್ಕೋಸ್ಕರವಾಗಿ ನಾವು ಬಂದಿದ್ವಿ, ಇದಕ್ಕೋಸ್ಕರವಾಗಿ ನಾವು ಸೀಟ್ಗಳನ್ನು ಪಡ್ಕೊಳ್ಬೇಕು ಅಂತ ಹೇಳೋದನ್ನು ಈಗ ಕಾರವಾರದ MP ಹೆಗಡೆಯವರು ಹೇಳ್ತಾಯಿದ್ರು, ಅನೇಕ ಜನ ಹೇಳ್ತಾಯಿದ್ರು, ಉತ್ತರ ಇಂಡಿಯಾದಲ್ಲೂ ಕೂಡ ಅನೇಕರು ಪ್ರಸ್ತಾಪ ಮಾಡ್ತಾಯಿದ್ರು. ಇವೆಲ್ಲವನ್ನು ಕೂಡ ಆಗುವಾಗ ಎಲ್ಲೋ ಒಂದು ಕಡೆಯಲ್ಲಿ ಇರ್ತಕ್ಕಂಥ ದಲಿತರಿಗೆ ಒಂದು ರೀತಿ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಇವರು ಮುಂದಿನ ದಿನ ಮಾಡಿದ್ರೆ ನಮಗೆ BJPನಲ್ಲಿ ಉಳಿಗಾಲ ಇಲ್ಲ, ನಾವು ಇಲ್ಲಿ ಮಾಡೋದ್ರಿಂದ ತೊಂದರೆ ಆಗ್ತದೆ ಅನ್ನೋ ಅಂತ ಇವೆಲ್ಲನೂ ಕೂಡ ನಾನು ಗಮನಿಸ್ತಾ ಇದ್ದೆ. ಹಾಗಾಗಿ ನಾನಿವತ್ತು ಪಕ್ಷ ಬಿಡಬೇಕಾದ್ರೂ ಕೂಡ ಏನು ಸಂವಿಧಾನದ ವಿರೋಧಿ ಮಾತುಗಳನ್ನು ಇವರು ಹೇಳ್ತಾ ಇದ್ರು, ಬದಲಾವಣೆ ಮಾಡ್ತೀವಿ ಅನ್ನೋ ಅಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾಯಿದ್ರು. ಆ ಕಾರಣಕ್ಕೋಸ್ಕರ ಈ ಪಕ್ಷದಲ್ಲಿ ಇರೋದು ಸರಿ ಇಲ್ಲ ಅಂತೇಳಿ ನಾನು ಹೊರಗಡೆ ಬರಬೇಕಾದ ಸಂದರ್ಭ.
ಶ್ರೀನಿವಾಸ್ ಪ್ರಸಾದ್ ರವರ ಬೆಂಬಲಿಗರು ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ದಾರೆ. ಇದರಿಂದ ಎಷ್ಟು ಮಟ್ಟಿಗೆ ಪಕ್ಷಕ್ಕೆ ಒಳ್ಳೆದಾಗುತ್ತೆ, ಮುನ್ನಡೆ ಆಗುತ್ತೆ?
ಇದು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನು ಮೀಸಲು ಕ್ಷೇತ್ರ ಇದೆ, ಈ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ. ಯಾಕೆ ಅಂತ ಹೇಳಿದ್ರೆ ಕಳೆದ ವಿಧಾನಸಭಾ ಚುನಾವಣೆ ಮತಗಳ ಅಂತರವನ್ನು ನೋಡಿದಾಗ ಸುಮಾರು 2.75-3 ಲಕ್ಷಗಳು ಮತ ಮುಂದೆ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಮತಗಳು. ಆ ರೀತಿ ಇರೋದ್ರಿಂದ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಕ್ಕಂಥವ್ರು, HC ಮಹದೇವಪ್ಪನವರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇದೇ ಕ್ಷೇತ್ರಕ್ಕೆ ಬರ್ತಕ್ಕಂಥವ್ರು. ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸುಮಾರು ಒಂದು 20 ದಿನಗಳಾಯಿತು. 20 ದಿನಗಳ ಅವಧಿನಲ್ಲಿ ನೂರಾರು ಸಭೆಗಳನ್ನು ಭಾಗವಹಿಸಿದ್ದೀನಿ. ಯಾವ ಸಭೆಗಳಲ್ಲಿ ನೋಡಿದ್ರು ಕೂಡ ಆ ಜನಗಳ ಹುಮ್ಮಸ್ಸು, ಉತ್ಸಾಹ ನೋಡುವಾಗ ಸುನೀಲ್ ಬೋಸ್ರವರು ಗೆದ್ದೇ ಗೆಲ್ತಾರೆ ಅನ್ನೋ ಅಂತ ಸಂಪೂರ್ಣ ವಿಶ್ವಾಸ ನನಗಾರು ಬಂದಿರತಕ್ಕಂಥದ್ದು.
ಸರ್, ಏನಕ್ಕಂದ್ರೆ ಈಗ ಹೇಳ್ತಾ ಇದ್ರು ದಲಿತರಲ್ಲಿ ಎಡ ಮತ್ತು ಬಲ ಅಂತಿದೆ, ಆದಿ ಕರ್ನಾಟಕ, ಆದಿ ಜಾಂಬವ ಸಮುದಾಯ, ಆ ಒಂದು ಸಮುದಾಯಗಳಲ್ಲಿ ಅವರದೇ ಆದ ಒಂದು ಲೀಡರ್ಶಿಪ್ ಇದೆ, ಒಂದು ಇನ್ಬ್ಯಾಲೆನ್ಸ್ ಇದೆ ಅನ್ನೋ ಮಾತಿತ್ತು. ಎಡಗೈನವರು ಒಂದಷ್ಟು ಮುಂಚೂಣಿಗೆ ಬರಲ್ಲ, ಕಾಂಗ್ರೆಸ್ ಪಕ್ಷ ಅವರಿಗೆ ಬೇಕಾದಂಥ ಸ್ಥಾನಮಾನ ಕೊಟ್ಟಿಲ್ಲ ಅಂತೇಳಿ. ನೀವು ಸೇರಿದ ಬಳಿಕ ಒಂದಷ್ಟು ಸಮುದಾಯವನ್ನು ಒಗ್ಗಟ್ಟಾಗಿ ತಗೊಂಡು ಹೋಗ್ತಾ ಇದ್ದಾರೆ ಅನ್ನೋ ಮಾತಿದೆ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಮುಂದೆ ಲೋಕಸಭಾ ಚುನಾವಣೆ ನಿಲ್ಬೋದು ಅನ್ನೋ ದೃಷ್ಟಿಯಿಂದಲೇ ಎಡಗೈ ಸಮಾಜವನ್ನು ಏನು ಸುಮಾರು 1,40,000 ಮತಗಳಿದೆ, ಮೊದಲು ಇದನ್ನು ಭದ್ರ ಮಾಡ್ಕೊಳ್ಳೋಣ ಅನ್ನೋಂಥ ನಿಟ್ಟಿನಲ್ಲಿ ಭಾರಿ ಕೆಲಸ ಮಾಡಿ ಸಂಘಟನೆಯೂ ಕೂಡ ಮಾಡ್ಕೊಂಡಿದ್ದೆ. ಈಗ ಸಂಘಟನೆ ಮಾಡ್ಕೊಂಡಿದ್ದು ಈಗ ನಾನೇ ಪಕ್ಷದ ಹೊರಗಡೆ ಬಂದು ಇಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆದಮೇಲೆ ಇವತ್ತು ಎಡಬಲ ಎರಡೂ ಸೇರಿ ಕಾಂಗ್ರೆಸ್ಗೆ ಒಂದು ದೊಡ್ಡ ಬುನಾದಿಯನ್ನು ಹಾಕಿದ ರೀತಿಯಲ್ಲಾಗಿದೆ. ಈ BJPನಲ್ಲಿ ಓಟ್ ಕೊಡಿ ಅಂತ ಕೇಳ್ತಕ್ಕಂಥವ್ರು ಯಾರೂ ಇಲ್ಲ ಅಲ್ಲಿ ಈಗ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ. ಆದ್ದರಿಂದ ಈ ಸಮಾಜನೂ ಇಲ್ಲಿ ಸೇರಿ ಈಗ ನಮ್ಮ SC ಸಮಾಜ ಇವೆರಡು ಸೇರಿದಾಗ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲವಾದಂಥ ವಾತಾವರಣನ ಕಾಣ್ತಾ ಇದ್ದೀವಿ. ಪ್ರಸಾದ್ ಅವರು ಅವರೊಬ್ಬ ಹಿರಿಯ ನಾಯಕರು. ಅವರು ಕರ್ನಾಟಕ ರಾಜ್ಯದಲ್ಲಿ ಒಂದು ಹೆಸರನ್ನ ಮಾಡಿದಂಥವ್ರು, ಈ ಭಾಗದ ಪ್ರಮುಖ ನಾಯಕರು. ಅವರು ರಾಜಕೀಯ ನಿವೃತ್ತಿ ತಗೊಂಡಿದ್ದಾರೆ.
ಯಾಕಂದ್ರೆ ಅಷ್ಟು ಕಠೋರವಾಗಿ ಸಿದ್ದರಾಮಯ್ಯನವರು ಟೀಕೆ ಮಾಡ್ತಿದ್ದರು, ಏಕವಚನದಲ್ಲಿ ವಾಗ್ದಾಳಿ ನಡೆಸಿದರು ಅಂತ. ಫಸ್ಟ್ ಮೂಮೆಂಟ್ನಲ್ಲಿ ಒಂದಷ್ಟು ಟೀಮ್ ಹೋಗ್ತಾರೆ, ಮಾದೇವಪ್ಪ ಮತ್ತೆ ಕೆ ವೆಂಕಟೇಶ್ ಹೋಗ್ತಾರೆ, ಮತ್ತೊಂದು ಟೀಮ್ನಲ್ಲಿ ಟೆಸ್ಟ್ ಡೋಸ್ ಮಾಡಿ ಅಂತಿಮವಾಗಿ ಸಿದ್ದರಾಮಯ್ಯನವರು ಹೋಗ್ತಾರೆ. ತುಂಬಾ ಕುಶಲೋಪರಿ ವಿಚಾರ ಆಗುತ್ತೆ. ನಂತರ ಹೇಳ್ತಾರೆ ಅಲ್ಲಿ ಸ್ವಲ್ಪ ಕಾಂಗ್ರೆಸ್ ಪರ ಅಲೆ ಇದ್ದಂಗೆ ಕಾಣ್ತಿದೆ ಅನ್ನೋ ಮಾತು ಹೇಳ್ತಾರೆ. ಅಂದ್ರೆ ಅವರ ರಾಜಕೀಯ ಜರ್ನಿ 50 ವರ್ಷ ಮುಗಿದ ಮೇಲೂ ಕೂಡ ಕೊನೆಯ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷದ ಮೇಲೆ ಒಂದಷ್ಟು ಒಲವು ಬಂದಂಗೆ ಕಾಣ್ತಾ ಇದೆ ಅಂತ ಅನ್ಸುತ್ತೆ.
ಮೊನ್ನೆ ಶ್ರೀನಿವಾಸ್ ಪ್ರಸಾದ್ ಅವರು, ಅವರು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದರು. ಹೆಗ್ಗಡದೇವನಕೋಟೆದ MLA ticket ಕೊಡೋಕ್ಕೂ ಸಹಾಯ ಮಾಡಿದ್ರು. ಅವತ್ತಿಂದ ನೋಡ್ಕೊಬಂದಿನಿ, ಪೂರ್ಣ ಪೂರ್ಣ ಪ್ರಮಾಣದ ಕಾಂಗ್ರೆಸ್ ವ್ಯಕ್ತಿ ಅವರು. ರಾಜಕೀಯ ಕಾರಣಕ್ಕೋಸ್ಕರವಾಗಿ ಬೇರೆ ಕಡೆ ಹೋಗಿದ್ದಂಥದ್ದು ಸಹಜ. ಆದರೆ ಇವತ್ತು ಭಾರಿ ಘಾಸಿ ತಂದಿದೆ ಅವರಿಗೆ, ಎಲ್ಲ ರೀತಿಯಲ್ಲೂ ಕೂಡ ಘಾಸಿ ತಂದಿದೆ. ಹಾಗಾಗಿ ತಾವೇ ನೋಡ್ತಾ ಇದ್ದೀರಿ, ಅವರ ಮನಸ್ಥಿತಿ ನನಗೆ ಗೊತ್ತಿಲ್ಲ. ಆದರೆ ಅವ್ರ ಫಾಲೋಯರ್ಸ್ಗಳೆಲ್ಲ, ಅವರ ಹತ್ತಿರದಲ್ಲಿ ಇರ್ತಕ್ಕಂಥವ್ರು ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿರೋದು ನೋಡುವಾಗ ಅವ್ರದ್ದು ಕೂಡ ಕಾಂಗ್ರೆಸ್ ಪಕ್ಷದ ಕಡೆ ಮನಸ್ಸಿದೆ ಅನ್ನೋದು ಎಲ್ರಿಗೂ ಕೂಡ ಅರ್ಥ ಆಗೋಂಥದ್ದು.
ಅಲ್ಟಿಮೇಟ್ಲಿ ಈ ಒಂದು ಕ್ಷೇತ್ರದಲ್ಲಿ ಎಷ್ಟು ಲೀಡ್ನಲ್ಲಿ ಗೆಲ್ತಾರೆ? ಯಾಕಂದ್ರೆ ನಿಮ್ಮಂಥ ನಾಯಕರುಗಳು ಸೇರಿದ್ರಿ, ನೀವು ಮಾಜಿ ಸಚಿವರಿದ್ರಿ, ಸಫಾಯಿ ಕರ್ಮಚಾರಿ ಸಂಘದ ಅಧ್ಯಕ್ಷರಾಗಿದ್ರಿ, BJPಯಲ್ಲಿ ಗುರುತಿಸ್ಕೊಂಡ್ರು. ನೀವು ಹೇಳ್ದಂಗೆ 6 ತಿಂಗಳಿಂದ ಎಡಗೈ ಸಮುದಾಯನ 1.5 ಲಕ್ಷ ಓಟ್ಗಳನ್ನು ನೀವು ಆಲ್ರೆಡಿ ಹಾರ್ಡ್ ಕೋರ್ ಮಾಡಿ ಇಟ್ಟಿದ್ದೀರಿ. ನೀವೆಲ್ಲ ಕಾಂಗ್ರೆಸ್ ಆಡಾದ ಬಳಿಕ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕನಿಷ್ಠ ಎಷ್ಟು ಲೀಡ್ನಲ್ಲಿ ಗೆಲ್ತಾರೆ ಅಂತ ನಿಮ್ಮ ರಾಜಕೀಯ ಲೆಕ್ಕಾಚಾರ?
ಈಗ ನಾವು ರಾಜಕೀಯ ಚುನಾವಣೆ ಚುನಾವಣೆನೇ. ಇವತ್ತು ಎದುರಾಳಿ ಬೇರೆ ಯಾವ ಪಕ್ಷ ಇಲ್ಲ. ಇವತ್ತು BJP JDS ಒಂದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಕ್ಷೇತ್ರ ಚಾಮರಾಜ ಲೋಕಸಭಾ ಕ್ಷೇತ್ರ ಯಾರೇ ಒಂದಾದರೂ ಕೂಡ ಅಲ್ಲಿ BJPಗೆ ಹೆಚ್ಚಿನ ನೆಲೆ ಇಲ್ಲ, ಕಾಂಗ್ರೆಸ್ನ ಭದ್ರಕೋಟೆ. ಹಾಗಾಗಿ ಸುನೀಲ್ ಬೋಸ್ ಅವರು ಒಳ್ಳೆ ಮತಗಳ ಅಂತರದಲ್ಲಿ ಗೆಲ್ತಾರೆ. ಆದರೆ ಎಷ್ಟು ಅಂತ ನಿಖರವಾಗಿ ಈಗಲೇ ಹೇಳೋಕ್ಕಾಗೋದಿಲ್ಲ. 100% ವಿನ್ ಆಗ್ತಾರೆ, ಸಂಪೂರ್ಣ ವಿಶ್ವಾಸ ನನಗಿದೆ.
ಗ್ಯಾರಂಟಿ ವರ್ಕ್ ಆಗುತ್ತೆ?
ಖಂಡಿತ ವರ್ಕ್ ಆಗ್ತದೆ. ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ DK Shivakumar ಅವರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಸ್ಕೀಮ್ಗಳಿದೆಯಲ್ಲ, ಜನ ಮಾತಾಡ್ತಾರೆ ಹೋದ ಕಡೆ ಎಲ್ಲ, ಆ ಪುಣ್ಯಾತ್ಮ ಕೊಟ್ಟಿದ್ದಾರೆ ನಮಗೆ 5-6 ಯೋಜನೆಗಳು ಕೊಟ್ಟಿದ್ದಾರೆ, ಹಾಗಾಗಿ ಅವ್ರಿಗೆ ದ್ರೋಹ ಮಾಡ್ಬೋದು, ಕೊಡಬೇಕು ಅನ್ನೋ ಅಂತ ಮಾತುಗಳನ್ನು ಆಡ್ತಿದ್ದಾರೆ. ಅದ್ರ ಜೊತೆಗೆ ದಲಿತ ಸಮುದಾಯ ಹೆಚ್ಚಿರ್ತಕ್ಕಂಥ ಚಾಮರಾಜ ಲೋಕಸಭಾ ಕ್ಷೇತ್ರದಲ್ಲಿ ಬಂದಿರತಕ್ಕಂಥ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ BJP ಅವ್ರು ಹೇಳುವಾಗ ನಾವು ಅವ್ರಿಗೆ ಓಟ್ ಕೊಡಲೇಬಾರ್ದು, ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು, ನಮ್ಮ ರಕ್ಷಣೆ ಮಾಡದೆ ಕಾಂಗ್ರೆಸ್ ಪಕ್ಷ ಅನ್ನೋ ಅಂಥದ್ದು ಅವ್ರ ಮನವರಿಕೆ ಆಗ್ಬಿಟ್ಟಿದೆ, ಡಿಸೈಡ್ ಆಗ್ಬಿಟ್ಟಿದ್ದಾರೆ.
ಡಿಸೈಡ್ ಆಗಿದ್ದಾರೆ ಸರ್. ಎಸ್, ಈಗ ಅದೇ ವಿಚಾರಕ್ಕೆ ಬರ್ತೀನಿ.
ಆಗ
ಚಾಮರಾಜನಗರ ಲೋಕಸಭಾ ಚುನಾವಣೆಯ ನೆಪದಲ್ಲಿ ರಾಜ್ಯದ ಮತ್ತು ಈ ಒಂದು ಸೌತ್ ಕೇಂದ್ರ ಏನಿದೆ, ಈ ಕೇಂದ್ರದಲ್ಲಿ ದಲಿತ ನಾಯಕತ್ವಕ್ಕಾಗಿ ನಡೀತಾ ಇರತಕ್ಕಂಥ ಒಂದು ವಾರ್ ಅನ್ನೋದು ವಿಶ್ಲೇಷಣೆ ಆಗ್ತಿದೆ ಈ ಚುನಾವಣೆ.
ಇಲ್ಲ, ಆ ರೀತಿ ಏನಿಲ್ಲ. ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರಮಟ್ಟದ ನಾಯಕರಾಗಿದ್ದಾರೆ. ಕರ್ನಾಟಕದಲ್ಲೂ ಅನೇಕ ನಮ್ಮ ದಲಿತ ಸಮಾಜದ ಮಂತ್ರಿಗಳು ಇದರೆಲ್ಲ ಇದ್ದಾರೆ. ಹಾಗಾಗಿ ಇದೇನು ಅಂತ ಇದು ಅನಿಸೋದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಶಿವಣ್ಣವರವರ ಮಾತು. ಯಾಕಂದರೆ ನಾನು ಬಿಜೆಪಿಯ ಪ್ರಬಲ ಆಕಾಂಕ್ಷಿ ಆಗಿದೆ. ಆ ಕಾರಣಕ್ಕೋಸ್ಕರ ಎಡಗೈ ಸಮುದಾಯದ 1,40,000 ಏನು ವೋಟರ್ ಇದ್ದಾರೆ ಅವ್ರನ್ನ ನಾನು ಸಂಘಟನೆ ಮಾಡಿದ್ದೆ. ಆದರೆ ನನಗೆ ಕನಿಷ್ಠ ಒಂದು ಉಪಾಧ್ಯಕ್ಷ ಸ್ಥಾನವನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಕೂಡ ಬಿಜೆಪಿ ನೆಗ್ಲೆಕ್ಟ್ ಮಾಡ್ತು. ಫೈನಲಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಪಕ್ಷದಲ್ಲಿ ಇರೋ ಬದಲು ಸಂವಿಧಾನವನ್ನು ರಕ್ಷಣೆ ಮಾಡ್ತೀನಿ ಅನ್ನೋ ಒಂದು ಪಕ್ಷದ ಅಭ್ಯರ್ಥಿಗೆ ಸಪೋರ್ಟ್ ಮಾಡೋದೇ ಬೆಸ್ಟ್ ಅಂತೇಳಿ ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ದೀನಿ. ಇಲ್ಲಿ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, GoodNews Kannada, HD Kote.
ಇದು ಮಾನವೀಯ ಸಂದೇಶದ ಜನವಾಹಿನಿ.